ಪ್ರೀತಿಯ ಮುರುಘ, ಕೊಡೆ ಮುರುಘ ಆಯ್ತು, ಈಗ ಮುರುಘ ಸನ್ ಆಫ್ ಕಾನೂನಾಗಿ ಬರ್ತಾ ಇದ್ದೀನಿ. ನಮ್ಮ ಸುನಿಲ್ ಸರ್, ಜಾನ್ ಸರ್ಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಆಲ್ಬಮ್ ಸಾಂಗ್ ಈ ಮಟ್ಟಕ್ಕೆ ಮಾಡ್ತಾರೆ, ನನಗೆ ಒಂದು ಖುಷಿ ಆಗ್ತದೆ. ಅದು ಸ್ಕ್ರೀನಲ್ಲಿ ಆರ್ಟಿಸ್ಟ್ಗಳು ಪರ್ಫಾರ್ಮೆನ್ಸ್ ಮಾಡಿರೋದು, ಹೊಸ ಪ್ರತಿಭೆಗಳು ತಗೊಂಡು ಕೊಟ್ಟಿರೋದು, ಅವಕಾಶ ಕೊಟ್ಟಿರೋದು, ಭಾಳ ಧನ್ಯವಾದಗಳು ಸರ್. ಇದೇ ರೀತಿ ಬೆಳೆಸಿ. ಜಾನ್ ಸರ್, ನಿಮ್ಮ ಬಿಗ್ ಮೂವಿಗೆ ಆಲ್ the best. ಯಾಕಂದ್ರೆ ಈಗ ಇವೇ ಆಗಿರ್ಬೋದು, ಮಾರ್ಟಿನ್ನು ಸಹ ಓಡ್ತು, ಸ್ವಲ್ಪ ಓಡಿಲ್ಲ ಅಂದರು. ಸ್ವಲ್ಪ ಒಂದು ಬೇರೆ ವೇದಿಕೆ ಮೇಲೆ ಹೇಳ್ಬೇಕು, ಭಾಳ ಇದಿದೆ. ಯಾಕಂದ್ರೆ ನಾನು ಒಬ್ಬ ನಿರ್ಮಾಪಕರು, ಮನೆ ಮಾರಿ ಸಿನಿಮಾ ಮಾಡಿದ್ದೀನಿ. ಇನ್ನೂ ಒಂದು ಮನೆ ಮಾರಿ ಇನ್ನೊಂದು ಸಿನಿಮಾ ಮಾಡೋಕೆ ಪ್ರಾಣ ಇರೋವರೆಗೂ ಸಿನಿಮಾದಲ್ಲೇ ನನ್ನ ಪ್ರಾಣ ಹೋಗ್ಬೇಕಂತ ಆಸೆ ಇದೆ. ಕಲಾವಿದರಿಗೆ ಜಾತಿ ಇಲ್ಲ, ಭೇದ ಇಲ್ಲ, ಎಲ್ಲ ಒಬ್ಬ ಕಲಾವಿದರು. ಗೌಡ್ರು, ಲಿಂಗಾಯತರು, ರೆಡ್ಡಿಸ್ ಗಿಡ್ಡಿಸ್ ಯಾರು ಬರಲ್ಲ. ಕಲಾವಿದ್ರು ಅಂದ್ರೆ ಎಲ್ಲರೂ ಕಲಾವಿದ್ರೆ, ತಾಯಿ ಒಂದೇ ತಾಯಿ ಮಕ್ಕಳು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಒಂದು ಸಿನಿಮಾ ಮಾಡ್ಬೇಕಂದೇಳಿ ನಮ್ಮ ಆಂಧ್ರದಿಂದ ಇಲ್ಲಿ ಬಂದು ಒಂದು ಕನ್ನಡಿಗರಿಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದಾರಲ್ಲ, ಅದು ಬಹಳ ಹೆಮ್ಮೆ ಅನ್ಸುತ್ತೆ ನಮಗೆ. ಯಾಕಂದ್ರೆ ನಾವು ಅಲ್ಲಿ ಹೋಗ್ಬಿಟ್ಟು ಮಾಡೋ ಬದಲು ಇಲ್ಲೇ ಬಂದು ಮಾಡ್ತಾ ಇದಾರಲ್ಲ, ಬಹಳ ಖುಷಿ ಅನಿಸ್ತಾ ಇದೆ. ಇವ್ರಿಗೆ ಇನ್ನೂ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಬಿಗ್ ಮೂವಿಗಳು ನಮ್ಮಂತ ಪುಟ್ಟ ಕಲಾವಿದನ್ನ ಬೆಳೆಸಲಿ ಅಂತ ಹೇಳಿ ಕೇಳ್ತಾ, ನನ್ನ ಮೀಡಿಯಾ ಮಿತ್ರರುಗಳಿಗೂ ಧನ್ಯವಾದ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಅಪ್ಪು ಬಾಸ್.
ಪ್ರೀತಿಯ ಧನ್ಯವಾದಗಳು ಮುರುಘ, thank you. ಇದೀಗ ನಮ್ಮ ನಿರ್ಮಾ
ಅಂತ ಅವ್ರಿಗೆ ಒಂದು ಭಯ. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ, ಅವರು ಯಾವತ್ತೂ ನಮ್ಗೆ ಹೇಳ್ತಿರ್ತಾರೆ, ನಾನು ಸ್ಟೇಜ್ ಮೇಲೆ ಮುಂದೆ ಬಂದು, ಅವ್ರು ಆ್ಯಕ್ಚುಲಿ ಸ್ಟೇಜ್ ಮೇಲೂ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಈ ಥರ ಪ್ರೊಡ್ಯೂಸರ್ಸ್ಗಳು ತುಂಬ ಕಡಿಮೆ ಇಂಡಸ್ಟ್ರಿಯಲ್ಲಿ ಸಿಗೋದು. ಯಾಕಂದರೆ ನಾನು ನಿನ್ನೆನೂ ಹೇಳ್ತಾ ಇದ್ರು, ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ, ಸರ್ ಏನು ಬೇಕು ನಾನು ಕೇಳಿ, ಅದನ್ನ ನಾನು ಹೆಲ್ಪ್ ಮಾಡ್ತೀನಿ, ಬಟ್ ನನ್ನ ಸ್ಟೇಜು ಸ್ಕ್ರೀನ್ ಹಿಂದೆನೇ ಇರ್ತೀನಿ, ಸ್ಕ್ರೀನ್ ಮುಂದೆ ಎಲ್ಲೋ ನನ್ನ ಹೆಸರು ಹಾಕೋದು, ಪೋಸ್ಟಲ್ಲೂ ಹೆಸರು ಬೇಡ, ಆ ಭಾವನೆಯಲ್ಲಿ ಇರುವಂಥವ್ರು. ಅವರು ತಾಯಿ ಹೆಸರನ್ನ ಹಾಕಿದ್ದಾರೆ, ತನ್ನ ಹೆಸರು ಬೇಡ. ನನ್ನಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ, ಯಾರ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಮಾಡೋಣ. ಯಾವುದೇ ಒಂದು ಪ್ರಾಜೆಕ್ಟ್, ಬೇಸಿಕಲಿ ಅವರು ಫಿಲ್ಮ್ ಪ್ರೊಡ್ಯೂಸರ್ ಅಲ್ಲ, ಬೇರೆ ಬಿಸ್ನೆಸ್ ಲೈನಲ್ಲಿ ಇರುವಂಥವ್ರು. ಸೊ ಅವ್ರಿಗೆ ಏನೋ ಒಂದು ನಾವು ಪ್ರಾಜೆಕ್ಟ್ ಮಾಡ್ತಾರೆ, ಅದನ್ನ ನೋಡಿ ಓಕೆ ನಾನು ಒಂದು ಮಾಡ್ತೀನಿ, ಇದರಿಂದ ಯಾರು ಒಂದು 50 ಜನರಿಗೂ ಒಂದು 100 ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದರೆ ನಾನು ಮಾಡ್ತೀನಿ. ಬಟ್ ನಾವು ಶೂಟಿಂಗ್ ಸ್ಪಾಟ್ಗೂ ಹೋದಾಗೂ ಅಷ್ಟೇ, ಒಂದು ಶೂಟಿಂಗ್ ಲೊಕೇಶನಲ್ಲಿ ಬಂದು ನಿಂತು ಆಸ್ ಅ ಪ್ರೊಡ್ಯೂಸರ್ ಆಗಿ ಅವ್ರು ನೋಡಲೇ ಇಲ್ಲ. ಆರಾಮಾಗಿ ರೂಮಲ್ಲಿ ಇರ್ತಿದ್ರು, ನೀವು ಮಾಡ್ಕೊಂಬನ್ನಿ, ಯಾವ್ದು ಮಿಸ್ಟೇಕು ಇದ್ಯಾಕೆ ಹೀಗೆ ಹಾಗೆ ಒಂದೂ ಕೇಳಲಿಲ್ಲ ಅವರು. ಪ್ರತಿಯೊಂದು ಟೀಮ್, ಯಾಕೆ ನಾವು ಅವ್ರ ಜೊತೆಗಿದ್ವಿ, ನೋಡ್ತಾ ಇದ್ವಿ, ಎಂಟೈರ್ ಟೀಮ್ ಶೂಟ್ ಮಾಡೋದು, ಬಂದು ನಾವು ಫುಟೇಜ್ ತೋರಿಸ್ತಾ ಇದ್ವಿ. ನಿಮ್ಗೆ ಏನು ಸರಿ ಅನಿಸುತ್ತೆ ಅದು ಮಾಡಿ, ಯಾಕೆ ನನಗೆ ಅರ್ಥ ಆಗಲ್ಲ, ನಿಮಗೆ ಖುಷಿ ಆಗುತ್ತೆ, ಅದನ್ನ ಜನರಿಗೆ ನೀವು ಮೆಚ್ಚಿಸ್ಬೋದು ಅಂದರೆ ಯಾವುದೇ ಪ್ರಾಜೆಕ್ಟ್ ಇರಲಿ, ಸಿನಿಮಾ ಇರಲಿ ಅಥವಾ ಈ ಥರ ಪ್ರಾಜೆಕ್ಟ್ ಇರಲಿ, ನಾನು ಸಪೋರ್ಟ್ ಮಾಡೋಕ್ಕೆ ರೆಡಿ. ಸೊ ಹಾಗಾಗಿ ಅವರು ಇದನ್ನೇ ಸ್ಟೇಟ್ಮೆಂಟ್ ಹೇಳಿದ್ದು, ನಾನು ಯಾವಾಗಲೂ ಇರ್ತೀನಿ, ಸಪೋರ್ಟ್ ಮಾಡೋಕ್ಕೆ ರೆಡಿ, ನೀವು ಒಳ್ಳೆ ಸ್ಕ್ರಿಪ್ಟ್ಗಳನ್ನ ತೊಗೊಳ್ಳಿ, ಒಳ್ಳೆ ಸಬ್ಜೆಕ್ಟ್ಗಳನ್ನ ತೊಗೊಳ್ಳಿ, ಒಳ್ಳೆ ಟೀಮ್ ವರ್ಕ್ ಆಗಿ ಮಾಡಿ. ಇಂಪಾರ್ಟೆಂಟ್ ಅಂದರೆ ಈ ಟೀಮ್ಗಳಲ್ಲಿ ಡಿಸ್ಟರ್ಬೆನ್ಸ್ ಆಗಿ ನೋಡ್ತಾ ಹೋದ್ರೆ ಅವ್ರಿಗೆ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವ್ರು ಟೀಮ್ ಬಿಟ್ಟು ದೂರನೇ ಇರ್ತಾರೆ, ಯಾವಾಗಲೂ ರೂಮಲ್ಲಿ ಕೂತ್ಕೊಳ್ಳೋದು. ನೀವೇನಾದ್ರೂ ಕಿತ್ತಾಡ್ಕೊಳ್ಳೋದ್ರೆ ಸೆಟ್ಟಲ್ಲೇ ಮಾಡಿ, ಏನೋ ಸೆಟ್ಟಲ್ಲೇ ಫೈಟ್ ಮಾಡಿ, ಬಟ್ ಪ್ರಾಜೆಕ್ಟನ್ನ ನೀಟಾಗಿ ಮುಗಿಸಿ ಅಂತ ಹೇಳೋದು. ಅವ್ರವರೆಗೆ ಆ ಡಿಸ್ಟರ್ಬನ್ನ ಕಂಫರ್ಟೇಬಲ್ ಇಷ್ಟಪಡಲ್ಲ. ಯಾಕಂದ್ರೆ ಆಸ್ ಅ ಪ್ರೊಡ್ಯೂಸರ್ ಆಗಿ ದುಡ್ಡು ಹಾಕೋದಲ್ಲದೆ ದುಡ್ಡು ಹಾಕಿ ಟೆನ್ಷನ್ ತಗೊಳ್ಳೋದು ಇದು ತುಂಬಾ ಕಷ್ಟ. ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ಅಥವಾ ನಮ್ಮ ತುಂಬ ಪ್ರೊಡ್ಯೂಸರ್ ಕಮ್ಯುನಿಟಿಯಲ್ಲಿ ನೋಡಿದ್ದೀನಿ. ಆಸ್ ಅ ಪ್ರೊಡ್ಯೂಸರ್ ತುಂಬ ಟೆನ್ಷನ್ಸ್ಗಳಿರುತ್ತೆ ಅವ್ರಿಗೆ. ಒಂದು ಶೂಟಿಂಗ್ ಸ್ಟಾರ್ಟ್ ಆದರೆ ಹಲವಾರು ಸಮಸ್ಯೆಗಳು, ಒಂದು ದುಡ್ಡು ಅರೇಂಜ್ ಮಾಡಬೇಕು, ಪ್ಲಸ್ ಟೆನ್ಷನ್ಗಳನ್ನು ತಗೊಳ್ಳೋದಂದ್ರೆ ತುಂಬ ಕಷ್ಟ. ಸೊ ಅವ್ರು ಟೆನ್ಷನ್ ಬಿಟ್ಬಿಟ್ಟು ನಿಮ್ಗೆ ದುಡ್ಡು ಎಷ್ಟು ಬೇಕು ಹೇಳಿ, ಬೇಕಾದ್ರೆ 1,000 ಎಕ್ಸ್ಟ್ರಾನು ಕೊಡ್ತೀನಿ, ನಂಗೆ ಟೆನ್ಷನ್ ಬೇಡ. ಸೊ ಈ ಥರ ಒಬ್ರು ಸಪೋರ್ಟ್ ಇದ್ದಾಗ ಮುಂದೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಬರುತ್ತೆ, ಒಳ್ಳೆ ಪ್ರತಿಭೆಗಳಿಗೆ ಅವಕಾಶ ಸಿಗುತ್ತೆ, ಒಳ್ಳೆ ನಿರ್ದೇಶಕರಿಗೆ, ಕಲಾವಿದರಿಗೆ. ಈ ಥರ ಬೆಳೆಸಿದಾಗ ನಮಗೊಂದು ಒಳ್ಳೆ ಟ್ಯಾಲೆಂಟ್ಗಳು, ಎಲ್ಲೋ ಇರುವಂಥ ಟ್ಯಾಲೆಂಟ್ಗಳಿಗೆ ಒಂದು ಅವಕಾಶ ಸಿಕ್ಕಾಗ 100% ಅವರೆಲ್ಲರೂ ಶೈನ್ ಆಗ್ತಾರೆ. ಅವ್ರ ಸಪೋರ್ಟ್ ಹೀಗೆ ಇರಲಿ, ನಮ್ಮ ಇಂಡಸ್ಟ್ರಿ ಮೇಲೆ ಸಪೋರ್ಟ್ ಇರಲಿ.
Let's like begin with Rohan ಅಂತ ಅಂದ್ಬಿಟ್ಟು. ಜಯಶ್ರೀ ನನ್ನ ಪರ್ಸನಲ್ ಲೈಫ್ ಫ್ರೆಂಡು. ನೀವು ಪಾರ್ಶಾಲಿಟಿನೇ ಅನ್ಕೊಳ್ರಿ, ಏನಾರು ಅನ್ಕೊಳ್ರಿ, ಜಯಶ್ರೀಗೆ ಆಲ್ವೇಸ್ ಸಪೋರ್ಟ್ ಇರುತ್ತೆ ನನ್ನ ಕಡೆಯಿಂದ. ನನ್ನ ಕಡೆಯಿಂದ ಎಷ್ಟು ಪುಷ್ ಮಾಡೋಕ್ಕಾಗತ್ತೆ ನಾನು ಪುಷ್ ಮಾಡೇ ಮಾಡ್ತೀನಿ ಫ್ರೆಂಡ್ಶಿಪ್ ಅಲ್ಲಿ.
You didn't tell it to media, you are telling there.
Okay.
Rohan is my friend from Shivamogga.
Rohan is my friend from Shivamogga. So ನನಗೂ ನೀವು ತುಂಬಾ ಜನ ಮ್ಯೂಚುವಲ್ ಫ್ರೆಂಡ್ಸ್ ಇದ್ದಾರೆ. ಸೊ ಹಾಗಾಗಿ ನಾನು ರೋಹನ್ ರೆಫರ್ ಮಾಡಿರೋದು. ಸೊ ಜಯಶ್ರೀ ನನ್ನ ಬೆಸ್ಟ್ ಫ್ರೆಂಡು, ಯಾವಾಗ್ಲೂ ಪುಷ್ ಮಾಡೇ ಮಾಡ್ತೀನಿ. ಸೊ ಪಾರ್ಶಾಲಿಟಿ ಆದ್ರೂ ಅನ್ಕೊಳ್ರಿ, ಏನಾರು ಅನ್ಕೊಳ್ರಿ, so it's like that only. So ಅದನ್ ಬಿಟ್ಟು ಇದು ಇವರು ನಂಗೆ ಇವಾಗ ಇಂಟ್ರೊಡ್ಯೂಸ್ ಆಗಿರೋದು. ಸೊ ಸನ್ಮಿತ್ ಬಂದ್ಬಿಟ್ಟು DSK cinemas ಅವ್ರ ಕಡೆಯಿಂದ. ಸೊ ರೋಹನ್ ಬೇಸಿಕ್ಲಿ ಬಂದ್ಬಿಟ್ಟು DSK ಅವ್ರ ಕಡೆಯಿಂದಾನೆ, ಸುನಿಲ್ ಸರ್ ಕಡೆಯಿಂದಾನೆ. ಇನ್ನೊಂದು ಜಾನ್ ಸರ್ ನಂಗೆ ಇಂಟ್ರೊಡ್ಯೂಸ್ ಆಗಿದ್ದು ಆಸ್ ಅ ಫ್ರೆಂಡ್ ಆಗಿ. ಸೊ ಸರ್ ಎಲ್ಲಿ ಚಿಕ್ಕಮಂಗ್ಳೂರು ಹೋಗಿದ್ದಲ್ಲ ನಾವು ಲೊಕೇಶನ್ ನೋಡಕ್ಕೆ. ಸೊ ಆ ಕಡೆ ಹೋಗಿದ್ವಿ, ಟ್ರಿಪ್ಪಿಗೆ ಹೋಗಿದ್ವಿ. ಅದಾದ್ಮೇಲೆ ಹೇಳಿದೆ ನಾನು ಸಾಂಗ್ ಮಾಡ್ತಾ ಇದ್ದೀನಿ, ನಾನು ಟ್ರೈ ಮಾಡ್ತಾ ಇದ್ದೀನಿ 2 ಇಯರ್ಸ್ ಅಂತ ಅಂದ್ಬಿಟ್ಟು. ಫೈನಲಿ ಸಾಂಗ್ ನ ಫಿನಿಶ್ ಮಾಡ್ಬಿಟ್ಟು ಒಂದ್ ಒಳ್ಳೆ ಔಟ್ಪುಟ್ ಬಂದಿದೆ. ಫೈನಲಿ ಸಾಂಗ್ ನ ರಿಲೀಸ್ ಮಾಡ್ತೀರಾ John sir, congratulation 4 years struggle ಗೆ first of all. So Rohan, ನಿಮ್ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ. So thank you. And Roopa ma'am, specially ನಿಮಗೆ ತುಂಬಾ thanks. Script lyrics ಬರ್ದಿರೋದು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ ಸಾಂಗು. ಸೊ ಸಿಂಗರ್ ಅಷ್ಟೇ ತುಂಬಾ ಚೆನ್ನಾಗಿ ಹಾಡಿದೀರಾ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ನಿಮಗೂ ತುಂಬಾ ಧನ್ಯ.
ಟೂ ಸಾಂಗ್ ಚೆನ್ನಾಗಿ ಬಂದಿದೆ.
ನಾವು ಎರಡೇ ರಿಲೀಸ್ ಮಾಡಿದ್ದು ಸರ್ ನಾವು.
ಇನ್ನು ಜಾಸ್ತಿ ಮಾತಾಡಿದ್ರೆ ಟೈಮ್ ವೇಸ್ಟ್ ಆಗ್ತದೆ. ಇಲ್ಲಿಂದ ಸ್ಟಾರ್ಟ್ ಇಟ್ಕೊಂಡು ಅಲ್ಲಿವರೆಗೆ ಎಲ್ಲರೂ ಅದೇ ಹೇಳ್ತಾ ಇರ್ತಾರೆ. ಅದಕ್ಕೆ ಸಿಂಪಲ್ ಆಗಿ ಸಾಂಗ್ಸ್ ಚೆನ್ನಾಗಿ ಬಂತು, ಆರ್ಟಿಸ್ಟ್ಗಳು ಚೆನ್ನಾಗಿ ಮಾಡಿದ್ದಾರೆ, ಸೊ ಪ್ರೊಡ್ಯೂಸರ್ ಚೆನ್ನಾಗಿ ಕೋಆಪರೇಟ್ ಮಾಡಿದ್ರು. ಇವ್ರು ಕೂಡ ನಮ್ಗೆ.
ಚೇತನ್ ಅವರು ಒಳ್ಳೆ artist. Thank you so much sir, thank you.
ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಮುಂಭಾಗದಲ್ಲಿರೋ ಎಲ್ಲ ನನ್ನ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರರಿಗೂ, ಎಲ್ರಿಗೂ ನನ್ನ ನಮಸ್ಕಾರಗಳು. ಇಲ್ಲಿ ನನ್ನ ಗೆಸ್ಟ್ ಆಗಿ ಕರೆದಿದ್ದಕ್ಕೆ ಸುನೀಲ್ ಕುಂಬಾರ್ ಸರ್ ಅವರಿಗೊಂದು ಎಕ್ಸ್ಟ್ರಾ ನಮಸ್ಕಾರ. ಎರಡು ಸಾಂಗು, ಆಲ್ಬಮ್ ಸಾಂಗು ತುಂಬ ಚೆನ್ನಾಗಿತ್ತು. ಸೆಕೆಂಡ್ ಒನ್ ಅಂತೂ ನನಗೆ ಮೂವಿ ಸಾಂಗ್ ನೋಡ್ದಂಗೆ ಆಯಿತು. ತುಂಬ ಚೆನ್ನಾಗಿ ಬಂದಿದೆ. ಲೊಕೇಶನ್ ಆಗಿರ್ಬೋದು, ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ನನಗೆ ಮೂವಿ ಸಾಂಗ್ ನೋಡ್ದಂಗೆ ಆಯಿತು. ತುಂಬ ಇಷ್ಟ ಆಯಿತು. ಅದರಲ್ಲೂ ಆಲ್ಬಮ್ ಸಾಂಗ್ ಮಾಡೋಕ್ಕೆ ಇಷ್ಟೆಲ್ಲ ಸೇರಿರೋದು ಅದು ಇನ್ನೊಂದು ದೊಡ್ಡ ಖುಷಿ. ನಮ್ಮ ಸರ್ ಹೇಳಿದ್ರು, ಸಾಯಿ ಸತೀಶ್ ಸರ್.
ಹೀಗೆ ಒಂದು ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸೇರಿ ಈ ಥರ ಮಾಡಿದ್ರೆ ಇಂಡಸ್ಟ್ರಿ ಇನ್ನೂ ಇದು ಆಗುತ್ತೆ, ಆರ್ಟಿಸ್ಟ್ಗಳ ಪರಿಚಯ ಆಗುತ್ತೆ, ಅವ್ರಿಗೆ ಇನ್ನೊಂದು ಮತ್ತೊಂದು ಅವಕಾಶಗಳು ಸಿಗುತ್ತೆ. ಈ ಥರ ಪ್ರೋಗ್ರಾಮ್ಗಳು ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಬಗ್ಗೆ ಹೇಳಿಲ್ಲ, ನಾನು ಸುನಂದ ಕಲಬುರ್ಗಿ, ಕಲಾವಿದೆ ಮತ್ತು ಒಂದು ಸಿನಿಮಾ ನಿರ್ಮಾಣ ಕೂಡ ಮಾಡಿದ್ದೀನಿ. ಒಂದು 25 ಸಿನಿಮಾ ಮಾಡಿದ್ದೀನಿ. ಇವಾಗ ಒಂದು ಎರಡು ಸೀರಿಯಲ್ ಮಾಡ್ತಾ ಇದ್ದೀನಿ, ರನ್ನಿಂಗಲ್ಲಿದೆ. ಅವನು ಮತ್ತು ಶ್ರಾವಣಿ ಮತ್ತು ಸೂರ್ಯವಂಶ ಅಂತ ನಡೀತಾ ಇದೆ. ಮತ್ತೆ ಮಹಿಳೆಯರು ಈ ಎರಡು ಸಾಂಗಲ್ಲೂ ಮಹಿಳೆಯರು ಪ್ರಮುಖ ಪಾತ್ರದಲ್ಲಿದ್ದಾರೆ ಅಂತ ಹೇಳಿದ್ರು, ಎಲ್ಲದರಲ್ಲೂ ಇದ್ದಾರೆ ಅವರು ಅಂತ. ನಾವು ಮಹಿಳೆಯರು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಎಲ್ಲ ಕ್ಷೇತ್ರದಲ್ಲಿಯೂ ನಮ್ಮನ್ನು ಪ್ರೂವ್ ಮಾಡ್ಕೊಂಡಿದ್ದೀವಿ, ಸಾಧನೆ ಮಾಡ್ತಾನೆ ಇದ್ದೀವಿ, ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ, ಮಾಡ್ತಾನೆ ಇರ್ತೀವಿ ಅಲ್ವಾ? ಹ್ಞೂ ಅಂತ ಹೇಳಿ ಗಂಡಸರು.
ಹೆಣ್ಮಕ್ಳು ಮಾತ್ರ ಹ್ಞೂ ಅನ್ನಿ.
ಅಲ್ವಾ? ಮಹಿಳೆಯರು ಅಂತ ಒತ್ತಿ ಹೇಳ್ಬೇಕಾಗಿಲ್ಲ, ಯಾಕಂದ್ರೆ ನಾವು ಯಾವುದಕ್ಕೂ ಕಡಿಮೆ ಇಲ್ಲ. ಸೊ ಅಷ್ಟೇ. ಒಬ್ಬಟ್ಟು ಅಂತ ಒಂದು ಸಿನಿಮಾ ಮಾಡಿದ್ದೆ, ಅದಕ್ಕೆ ನಾನು ನಾಯಕಿ ಮತ್ತೆ ಸಹ ನಿರ್ಮಾಪಕಿ ಆಗಿ ಕೆಲಸ ಮಾಡಿದೆ ಅಷ್ಟೇ. ಇವಾಗ ಇನ್ನೊಂದು 4 ದಿವಸ ಕಳೆದ್ರೆ ಹೊಸ ವರ್ಷ ಬರ್ತಾ ಇದೆ. ಎಲ್ಲರೂ ಹಳೇದನ್ನು ಮೀನ್ಸ್ ಕೆಟ್ಟದ್ದೇನಾದರೂ ನಿಮ್ಮ ಲೈಫಲ್ಲಿ ನಡೆದಿದ್ರೆ, ಕೆಟ್ಟ ಘಟನೆಗಳೇನಾದ್ರೂ ಆಗಿದ್ರೆ, ಕೆಟ್ಟ ಅನುಭವಗಳಾಗಿದ್ರೆ ಅದನ್ನೆಲ್ಲ ಮರೆತು ಹೊಸ ವರ್ಷಕ್ಕೆ ಒಂದು ಹೊಸ ಆಶೆ ಭರವಸೆಗಳು ಇಟ್ಕೊಂಡು, ಒಂದು ಹೊಸ ಛಲ ಇಟ್ಕೊಂಡು ಮುಂದುವರಿರಿ ಅಂತ ಹೇಳ್ತೀನಿ. ಎಲ್ರಿಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Thank you.
Thank you.
ಮತ್ತೆ ಸರ್, ಸ್ವಲ್ಪ ಬೆಳೆದ್ರೆ ಎಲ್ಲೋ ಒಂದ್ ಕಡೆ ಸಾಕು ನನಗೆ.
Okay.
ಖಂಡಿತವಾಗ್ಲೂ ನಮ್ದು ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ.
ಗೊತ್ತಿದೆ.
ಅದನ್ನ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರ ಸಪೋರ್ಟ್ ಹೀಗೆ ಇದ್ರೆ ಖಂಡಿತವಾಗ್ಲೂ ಬೆಳೆಯೋಣ ಬ್ರೋ. ಅಷ್ಟೊಂದೆಲ್ಲ ಬೆಳೆಯೋದು ಬೇಡ ಬ್ರೋ, ಅಷ್ಟೊಂದು ಆಸೆ ಇಲ್ಲ. ಸದ್ಯಕ್ಕೆ ಬೆಳೆಯೋಣ, ಆಮೇಲೆ ನೋಡ್ಕೊಳ್ಳೋಣ ಅದನ್ನ ಬೆಳೆದಾದ್ಮೇಲೆ ಅಂತ.
Thank you so much.
Thank you so much.
All the best, sir. And
Proper మాది. కొత్తగా మన ఇండియాలో ఆల్ ఇండియా కిసాన్ జనతా పార్టీ అని స్థాపించాము. అది ఇంకా కర్ణాటకలో స్టార్ట్ కాలేదు. దానికి ఇన్ఛార్జ్గా నన్ను ఇక్కడికి పంపించారు మా వాళ్ళు. పని మీద నేను ఉన్నాను. మా sir John sir, Sunil sir అంత ఫ్రెండ్స్. మేమంతా బాగా ఈ మన ఈ సినిమా షూటింగ్లో కూడా ఉంటామన్నమాట. అంటే దాని పని మీద అలా నడుస్తూ ఉంటాము. అందరికీ, ఇక్కడ వచ్చిన పెద్దలందరికీ ధన్యవాదాలు. Thank you.
ಧನ್ಯವಾದಗಳು.